ನಮಸ್ಕಾರ, Colorful Addaಗೆ ಸ್ವಾಗತ. ಕೊನೆಗೂ ಮದುವೆ ನಿಲ್ಲಿಸುವಲ್ಲಿ ಯಶಸ್ವಿಯಾದ ಪೂಜಾ ಹಾಗೂ ಕುಸುಮ. ಹೌದು, ಮದುವೆ ಮನೆಯ ಗೇಟ್ ಮುರಿದು ಕುಸುಮ ಹಾಗೂ ಪೂಜಾ ಟ್ರ್ಯಾಕ್ಟರ್ನಲ್ಲಿ ಎಂಟ್ರಿ ನೀಡುತ್ತಾರೆ. ಇನ್ನು ಮಂಟಪದಲ್ಲಿದ್ದ ಶ್ರೇಷ್ಠಗೆ ತಾಳಿ ಕಟ್ಟಲು ಮುಂದಾದ ತಾಂಡವ್ ಟ್ರ್ಯಾಕ್ಟರ್ನಲ್ಲಿದ್ದ ಕುಸುಮನ ನೋಡಿ ಶಾಕ್ ಆಗಿ ಕೈಯನ್ನ ನಡುಗಲು ಆರಂಭವಾಗುತ್ತದೆ. ಕುಸುಮನ ನೋಡಿದ ಭಯದಲ್ಲಿ ತಾಂಡವ್ಗೆ ಶ್ರೇಷ್ಠನಿಗೆ ತಾಳಿ ಕಟ್ಟಲು ಧೈರ್ಯವೇ ಬರುವುದಿಲ್ಲ. ಮಂಟಪಕ್ಕೆ ಬಂದ ಕುಸುಮ ತಾಂಡವ್ ಹಾಗೂ ಶ್ರೇಷ್ಠಳಿಗೆ ಹಿಗ್ಗ ಮುಗ್ಗವಾಗಿ ಹೊಡೆಯುತ್ತಾಳೆ. ಭಯದಿಂದ ತಾಂಡವ್ ಒಂದು ಮಾತು ಕೂಡ ಆಡುವುದಿಲ್ಲ. ಇನ್ನೊಂದು ಕಡೆ ಸುಂದರಿ ಮೂರ್ಛೆ ಹೋಗಿದ್ದಾಳೆ ಅಂದುಕೊಂಡು ಭಾಗ್ಯ ಹಾಗೂ ಅವರ ಮಾವ ಸುಂದರಿಗೆ ಆಸ್ಪತ್ರೆಗೆ ಸೇರಿಸುತ್ತಾರೆ. ನೀನು ಹೇಗೆ ಶ್ರೇಷ್ಠಳನ್ನ ಮದುವೆಯಾಗುತ್ತೀಯಾ ಅಂತ ನಾನು ನೋಡುತ್ತೀನಿ ಅಂತ ಕುಸುಮ ಅಲ್ಲೇ ಕೂತುಕೊಳ್ಳುತ್ತಾಳೆ. ತಾಂಡವ್ ಅಮ್ಮನ ಮಾತು ಮೀರಿ ತಾಳಿ ಕಟ್ಟುತ್ತಾನ ಅಥವಾ ಮನೆಗೆ ಹೋಗುತ್ತಾನ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಭಾಗ್ಯಲಕ್ಷ್ಮಿ ನಿಮ್ಮ ನೆಚ್ಚಿನ ಧಾರಾವಾಹಿಯಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.